ಬೆಂಗಳೂರಿನ ಫಾರ್ಮ್ ಹೌಸ್ ಅಲ್ಲಿ rave party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ 24 ಗಂಟೆಗಳ ಕಾಲ ಸಿಸಿಬಿ ಕಸ್ಟಡಿಗೆ ತೆಲುಗು ನಟಿ Hema ಅವರು ಇರ್ತಾರೆ. ಸೊ ನಾಲ್ಕನೇ ಹೆಚ್ಚುವರಿ JMFC ನ್ಯಾಯಾಲಯದ ಆದೇಶ ಇದು. JMFC court ನ್ಯಾಯಾಧೀಶ AS Salma ಆದೇಶವನ್ನು ಹೊರಡಿಸಿದ್ದಾರೆ. ನ್ಯಾಯ ಸಿಗುವ ಭರವಸೆಯನ್ನ ನಟಿ Hema ಅವರು ಕೂಡ ವ್ಯಕ್ತಪಡಿಸಿದ್ರು. ಸೊ ಕೋರ್ಟಿಂದ ಹೊರಗಡೆ ಬಂದಾದ ನಂತರ ಈ ರೀತಿಯಾಗಿ ಹೇಳಿದರು, ಅಂದರೆ ನನಗೆ ನ್ಯಾಯ ಸಿಗುವಂಥ ಭರವಸೆ ಇದೆಯಾ ಅಂತೇಳಿ. ಮತ್ತೆ 24 ಗಂಟೆಗಳ ಕಾಲ ಇವರು ಸಿಸಿಬಿ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ. ಈ rave party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರಂಭದಲ್ಲಿ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರಲ್ಲ, ಸುಮಾರು 100ಕ್ಕಿಂತ ಹೆಚ್ಚು ಜನ ಇದ್ದರು ಈ ಒಂದು ಪಾರ್ಟಿಯಲ್ಲಿ, ದೊಡ್ಡ ಪಾರ್ಟಿ.
సో ఇప్పుడు దాకా మాట్లాడారు కదా, ఇక్కడ నుంచి మాట్లాడండి.
ಸೊ ಈ ಪಾರ್ಟಿಯಲ್ಲಿ ಕೆಲವೊಂದಿಷ್ಟು ಜನ ಡ್ರಗ್ಸನ್ನು ತಗೊಂಡಿದ್ದಾರೆ ಅನ್ನೋದು ಕನ್ಫರ್ಮ್ ಕೂಡ ಆಯಿತು. ಸೊ ಹಾಗಾಗಿ ಅವರ ವಿಚಾರಣೆ ನಡೀತಾ ಇದೆ. ಜೊತೆಗೆ ಒಂದು ನಾಟಕ ಕೂಡ ಮಾಡಿದರು ನಟಿ Hema. ಸೊ ನಾ ಈ ಪಾರ್ಟಿಯಲ್ಲಿ ಇಲ್ಲವೇ ಇಲ್ಲ ಅಂಥೇಳಿ ಇದ್ದಕ್ಕಿದ್ದಾಗೆ ಆ ಗಾರ್ಡನ್ ಏನು ಆವರಣ ಏನಿರುತ್ತಲ್ಲ ಅಲ್ಲಿ ಯಾವುದೋ ಒಂದು ಗಿಡದಲ್ಲಿ ನಿಂತ್ಕೊಂಡು ನಾನು ಮನೆಯಲ್ಲಿದ್ದೀನಿ, ನನ್ನ ಫಾರ್ಮ್ ಹೌಸಲ್ಲಿದ್ದೀನಿ, ಇಲ್ವೇ ಇಲ್ಲ ಅಂತ ಹೇಳಿ ಹೇಳ್ತಾರೆ.
చూసారు కదా, అర్ధరాత్రి నన్ను ఎలా పరిగెత్తి తీసుకెళ్లారో, నేను అంత మర్డర్ చేశానా?
ಸೊ ಡೌಟ್ ಬಂದ ತಕ್ಷಣ ಅವರನ್ನು ವಿಚಾರಣೆ ಮಾಡ್ತಾರೆ. ಅದು ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಡ್ರಗ್ಸ್ ತಗೊಂಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಈಗ 24 ಗಂಟೆಗಳ ಕಾಲ ಮತ್ತೆ ಸಿಸಿಬಿ ಕಸ್ಟಡಿಯಲ್ಲಿ.
చూసారు కదా, అర్ధరాత్రి నన్ను ఎలా పరిగెత్తి తీసుకెళ్లారో, నేను అంత మర్డర్ చేశానా? నేనేం చేశాను? ఎందుకు నన్ను అంత పరిగెత్తింది తీసుకెళ్ళాలి? అర్ధరాత్రి ఎక్కడికో తీసుకెళ్ళి అడవిలో నా చేత సంతకాలు పెట్టించుకున్నారు వీళ్ళందరూ. Wait sir, wait. So ఇప్పుడు దాకా మాట్లాడారు కదా, ఇక్కడ నుంచి మాట్లాడండి దయచేసి.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ನೇರ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈ rave party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ವಿಚಾರಣೆ ಕೂಡ ನಡೀತಾ ಇದೆ. ಸೊ ಈಗ ನಟಿ Hema ಅವರ ವಿಚಾರಕ್ಕೆ ಬಂದಾಗ ಸೊ ಇನ್ನು 24 ಗಂಟೆಗಳ ಕಾಲ ಅವರು ಕಸ್ಟಡಿಯಲ್ಲಿ ಇರಬೇಕಾಗತ್ತೆ. ಯಾವ ರೀತಿಯಾಗಿ ವಿಚಾರಣೆ ನಡೆಯುತ್ತೆ ಅಂತೇಳಿ?
ಖಂಡಿತ ಹೇಮ್ ಕುಮಾರ್, ಕಳೆದ ತಿಂಗಳು 22ನೇ ತಾರೀಕು ನಡೆದಂತ ಒಂದು GR farm house ಮೇಲೆ ನಡೆದಂತ ರೇವ್ ಪಾರ್ಟಿಯ ಮೇಲೆ ಒಂದು ಸಿಸಿಬಿ ಅನ್ನ ರೈಡ್ ಮಾಡ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಪೆಷಲಿ ಆ ತೆಲುಗು ನಟಿ, ಸಿನಿಮಾ ನಟಿ ಯಾರಿದ್ದಾರೆ ಹೇಮಾರನ್ನ ಕಳೆದ 3ನೇ ತಾರೀಕು ರಾತ್ರಿ ಒಂದು 4ನೇ ಹೆಚ್ಚುವರಿ ಮತ್ತು ಸಿವಿಲ್ ಮತ್ತು JMFC ನ್ಯಾಯಾಲಯ ಆದಂತ ಆನೇಕಲ್ಲಿ ಬಂದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಆದ್ರೆ ಅಲ್ಲಿ ಅವರು ಅವತ್ತು ನ್ಯಾಯಾಧೀಶರಾದಂತ ಸಲ್ಮಾರ್ ಅವರು 12 ದಿನಗಳ ಕಾಲ ಅಂದ್ರೆ 14ನೇ ತಾರೀಕಿನವರೆಗೂ ಕೂಡ ಒಂದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ. ಆದ್ರೆ ಸಿಸಿಬಿ ಅವರು ಹೆಚ್ಚಿನ ತನಿಖೆಗೋಸ್ಕರ ಇವತ್ತು ಮತ್ತೆ JMFC court ಮುಂದೆ ನಟಿ ಹೇಮಳನ್ನ ಹಾಜರುಪಡಿಸಿರ್ತಕ್ಕಂಥದ್ದು. ಈ ವೇಳೆಯಲ್ಲಿ ಹೇಮಾಳ ಪರ ವಕೀಲರಾದಂತಹ ತೆಲಂಗಾಣದಿಂದ ಬಂದಿದ್ದಂತ ವರಪ್ರಸಾದ್ ಯಾರಿದ್ದಾರೆ ಅವರು ವಾದವನ್ನ ಮಂಡನೆ ಮಾಡ್ತಾರೆ. ಅಂದ್ರೆ ನನ್ನ ಕಕ್ಷಿದಾರಳನ್ನ ವಿಚಾರಣೆಗೆಂದು ಕರೆದು ಏಕಾಏಕಿ ಅರೆಸ್ಟ್ ಮಾಡಿದ್ದಾರೆ. ಸೆಕ್ಷನ್ 41A ಪ್ರಕಾರ ಯಾವುದೇ ರೀತಿ ನೋಟಿಸ್ ಅನ್ನು ಕೊಡ್ಲಿಲ್ಲ. ನೋಟಿಸ್ ಅನ್ನು ಕೊಡದೆ ವಿಚಾರಣೆಗೆಂದು ಕರೆದು ಒಂದು ಏಕಾಏಕಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಮತ್ತೆ ಏಕಾಏಕಿ ಅರೆಸ್ಟ್ ಮಾಡಿ ತರಾತುರಿಯಲ್ಲಿ ರಾತ್ರೋರಾತ್ರಿ ಕರೆತಂದು ಜಡ್ಜ್ ನ್ಯಾಯಾಧೀಶರ ಮುಂದೆ ಒಂದು ಪ್ರೊಡ್ಯೂಸ್ ಮಾಡಿ ಜೈಲಿಗೆ ಕಳಿಸಿರ್ತಕ್ಕಂಥದ್ದು. ಹೀಗಾಗಿ ಇದು ಅಕ್ಷಮ್ಯ ಅಪರಾಧ, ಯಾವುದೇ ರೀತಿಯ ನೋಟಿಸ್ ಕೊಡ್ಲಿಲ್ಲ, ನನ್ನ ಕಕ್ಷಿದಾರಳು ಯಾವುದೇ ರೀತಿಯ ತಪ್ಪು ಮಾಡ್ಲಿಲ್ಲ. ಅಂದ್ರೆ ಇವ ಒಂದು ಬ್ಲಡ್ ಸ್ಯಾಂಪಲ್ ಪಡ್ಕೊಂಡಿದ್ರು, ಏನೇನು ಇವರ ಪ್ರೊಸೀಜರ್ ಎಲ್ಲಾನು ಮಾಡಿದ್ರು ಕೂಡ ಎಲ್ಲ ಸುಳ್ಳು ಅಂತೇಳಿ ಅವರ ಪರ ವಕೀಲರಾದಂತ ವರಪ್ರಸಾದ್ ಅವರು ಕೂಡ ವಾದವನ್ನ ಮಂಡನೆ ಮಾಡ್ತಾರೆ. ಇದೇ ವೇಳೆಯಲ್ಲಿ ಒಂದು ಸಿಸಿಬಿ ಪರ ವಕೀಲರು ಕೂಡ ಅವರು ಅವತ್ತು ರೇವ್ ಪಾರ್ಟಿಯಲ್ಲಿ ತೊಡಗಿದ್ರು. ಅವರು ಮತ್ತೆ ಅವರ ವಿಡಿಯೋವನ್ನು ಕೂಡ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ರು. ಮತ್ತೆ ಅವರ ಬ್ಲಡ್ ಸ್ಯಾಂಪಲ್ ಅಲ್ಲೂ ಕೂಡ ಪಾಸಿಟಿವ್ ಬಂದಿದೆ. ಮತ್ತು ಇನ್ನೂ ಹೆಚ್ಚಿನ ವಿಚಾರಣೆಗಾಗಿ ನಮ್ಗೆ ನಮ್ಮ ವಶಕ್ಕೆ 7 ದಿನಗಳ ಕಾಲ ವಶಕ್ಕೆ ಬೇಕು ಅಂತೇಳಿ ಆ ನ್ಯಾಯಾಧೀಶರ ಮುಂದ ವಾದವನ್ನು ಕೂಡ ಮನ್ನಣೆ ಮಾಡಿದ್ರು. ಇದೇ ಈ ವಾದ ಮತ್ತು ಪ್ರತಿವಾದವನ್ನ ಆಲಿಸಿದಂತಹ ನ್ಯಾಯಾಧೀಶರಾದಂತಹ ಸಲ್ಮಾ IAS ರವರು ಕೂಡ ಅವರು ಆ ಒಂದು ಆದೇಶವನ್ನು ಸಂಜೆ 3 ಗಂಟೆ ಸುಮಾರಿಗೆ ಮುಂದೂಡಲಾಯಿತು. ಆದ್ರೆ 3 ಗಂಟೆ ಸುಮಾರಿಗೆ ಬಂದಂತ ನ್ಯಾಯಾಧೀಶರು ಅವರಿಗೆ ಅಂದ್ರೆ ಅವರು ಕೇಳಿದಂತ 7 ದಿನಗಳ ಕಸ್ಟಡಿಗೆ ಕೊಡ್ಲಿಲ್ಲ. ಆದ್ರೆ ಅದರ ಬದಲಾಗಿ ಇವತ್ತು ಮಧ್ಯಾಹ್ನ 3 ಗಂಟೆಯಿಂದ ನಾಳೆ ಸಂಜೆ 6 ಗಂಟೆವರೆಗೆ ಮಾತ್ರ, ಅಂದ್ರೆ 24ರಿಂದ 26 ಗಂಟೆಗಳ ಮಾತ್ರ ಒಂದು ಸಿಸಿಬಿ ಕಸ್ಟಡಿ ಪೊಲೀಸ್ ವಶಕ್ಕೆ ಕೊಟ್ಟಿದ್ದಾರೆ. ನಾಳೆ ಸಂಜೆ 6 ಗಂಟೆಗೆ ಮತ್ತೆ ಆನೇಕಲ್ನ 4ನೇ ಹೆಚ್ಚುವರಿ ಮತ್ತು ಸಿವಿಲ್ ಮತ್ತು JMFC ನ್ಯಾಯಾಲಯ ಮುಂದೆ ಹಾಜರುಪಡಿಸಬೇಕು ಅಂತೇಳಿ ಒಂದು ಆದೇಶವನ್ನ ನೀಡಿರ್ತಕ್ಕಂಥದ್ದು. ಇದೇ ವೇಳೆಯಲ್ಲಿ ಮಾಧ್ಯಮಗಳ ಕ್ಯಾಮೆರಾ ಕಾಣುತ್ತಿದ್ದಂತೆಯೇ ನಟಿ ಹೇಮಾರ್ ಅವರು ಒಂದ್ ರೀತಿ ಮಾಧ್ಯಮಗಳ ಮೇಲೆ ಹರಿಹಾಯ್ದ್ರು. ಈಗಲಾದ್ರೂ ನಿಮಗೆ ಸತ್ಯ ಗೊತ್ತಾಯ್ತಾ, ನಾನು ಯಾವುದೇ ರೀತಿ ತಪ್ಪು ಮಾಡ್ಲಿಲ್ಲ, ರಾತ್ರೋರಾತ್ರಿ ನನ್ನ ಎಳೆದೊಯ್ಯಲಾಯ್ತು, ರಾತ್ರೋರಾತ್ರಿ ಯಾವ್ದೋ ಕಾಡಿನೊಳಗೆ ಕರ್ಕೊಂಡೋಗಿ ಸೈನ್ಗಳನ್ನ ಮಾಡಿಸ್ಕೊಂಡ್ರು, ಸಹಿಗಳನ್ನ ಮಾಡಿಸ್ಕೊಂಡ್ರು, ಇದನ್ನೆಲ್ಲ ನೀವು ಕೇಳಲ್ವಾ, ನಾನು ಯಾವ ತಪ್ಪು ಮಾಡಿದೀನಿ, ಮರ್ಡರ್ ಮಾಡಿದೀನ, ಕೊಲೆ ಮಾಡಿದೀನ, ಈ ರೀತಿ ಎಲ್ಲ ಮಾಡ್ತಿದ್ದಾರೆ, ನೀವು ಮಾಧ್ಯಮದವ್ರು ಈಗಲಾದ್ರೂ ಪ್ರಶ್ನೆ ಮಾಡಿ ಅಂತೇಳಿ ಕೂಡ ಮಾಧ್ಯಮದವ್ರ ಮೇಲೆ ಹರಿಯಾದ ಒಂದು ಪ್ರಸಂಗ ಕೂಡ ನಡೀತು ಹೇಮಂತ್. ಹಾಗಾಗಿ ಸದ್ಯ ಈಗ ಒಂದು ನ್ಯಾಯಾಧೀಶರಾದಂತಹ ಸಲ್ಮಾರ್ ಅವರು ನಾಳೆ ಸಂಜೆ 6 ಗಂಟೆವರೆಗೂ ಕೂಡ ಮಾತ್ರ ಒಂದು ಸಿಸಿಬಿ ಕಸ್ಟಡಿಗೆ ನಟಿ ಹೇಮಾಳನ್ನ ವಶಕ್ಕೆ ಕೊಟ್ಟಿರ್ತಕ್ಕಂಥದ್ದು.
Okay,
ನಾಳೆ ಸಂಜೆ ಯಾವ ರೀತಿಯಾದಂತಹ ಒಂದು ಮತ್ತೆ ಆದೇಶವನ್ನು ಕೊಡ್ತಾರ ಪ್ರೊಡ್ಯೂಸ್ ಮಾಡಿದ್ಮೇಲೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗಿದೆ Hemanth.
yes, okay okay thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಷ್ಟೇ, ಸಾಕು ಬಿಡಿ, ಒಳಗಡೆ ತಗೊಂಬಿಡಿ, ಒಳಗಡೆ ತಗೊಂಬಿಡಿ.
ಇಲ್ಲ ಇಲ್ಲ ಇಲ್ಲ.
కోర్టు ప్రొసీజర్ ఏముండే మేడం? ఇప్పుడు ఏమాయ మేడం?
లాయర్స్ మాట్లాడతారండి. ఇప్పుడు కోర్టుకు వచ్చేసింది కదా, నేను మాట్లాడకూడదు.
మీకు న్యాయం
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.